ಇದು ಓನ್ಲಿ ಹತ್ತು ರೂಪಾಯಿ, ಇಪ್ಪತ್ತು ರೂಪಾಯಿ, ಓನ್ಲಿ ಹತ್ತು ರೂಪಾಯಿ.
ಹತ್ತು ರೂಪಾಯಿ. ಹಾ. ಹ್ಮ್.
ಬಟ್ಟೆ ಬ್ರಷ್ ಎಂಟು ರೂಪಾಯಿ, ಹನ್ನೆರಡು ರೂಪಾಯಿ ಇದು, ಐದು ರೂಪಾಯಿ ಓನ್ಲಿ, ಅರವತ್ತೈ ಐವತ್ತೈದು, ಹದಿಮೂರು ರೂಪಾಯಿ ಇದು, ಎಪ್ಪತ್ತೈದು. ಇದು ದೊಡ್ಡದು ಡಸ್ಟ್ಬಿನ್ ಇಪ್ಪತ್ತು ರೂಪಾಯಿ ಓನ್ಲಿ, ಹದಿನೈದು ರೂಪಾಯಿ ಪೀಸ್ ದೊಡ್ಡದು, ಎಂಟು ರೂಪಾಯಿ ಪೀಸ್, ನಲವತ್ತು ರೂಪಾಯಿ ಪೀಸ್, ಎಪ್ಪತ್ತೈದು, ಅರವತ್ತೈದು, ನಾಲ್ಕು ಗ್ಲಾಸ್ ಬರುತ್ತೆ, ಇಪ್ಪತ್ತು ರೂಪಾಯಿ ನೇಲ್ ಕಟ್ಟೋದು, ಅರವತ್ತು ರೂಪಾಯಿ ಇದು ಓನ್ಲಿ ಫಾರ್ ನಾಲ್ಕು ರೂಪಾಯಿ.
Hi hello friends, welcome back my channel. ಇವತ್ತಿನ ವಿಡಿಯೋದಲ್ಲಿ ಒಂದು ಬ್ಯೂಟಿಫುಲ್ ಆಗಿರುವಂತಹ ಹೊಸ ವಿಡಿಯೋ ಜೊತೆಗೆ ಮತ್ತೆ ಬಂದಿದ್ದೀನಿ. ಇವತ್ತು ನಿಮಗೆ ಕಂಪ್ಲೀಟ್ ಆಗಿ ಹೋಲ್ಸೇಲ್ ಕ್ರಾಕರಿ ಐಟಮ್ಸ್ ಎಲ್ಲಾ ಐಟಮ್ಸ್ಗೂ ವಿತ್ ಪ್ರೈಸ್ ಸಮೇತ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡಕ್ ಹೋಗ್ಬೇಡಿ, ತುಂಬಾ ಒಳ್ಳೆ ಇನ್ಫಾರ್ಮೇಶನ್ ಆಗಿರುತ್ತೆ ಫ್ರೆಂಡ್ಸ್. ಇದು ತುಂಬಾನೇ ತುಂಬಾ ಕಡಿಮೆ ಬೆಲೆಯಲ್ಲಿ, ಅದರಲ್ಲೂ ಕೂಡ ನಿಮ್ಗೆ ಮನೆಗೆ ಬೇಕಾಗಿರುವಂತಹ ಎಲ್ಲಾ ಕ್ರಾಕರಿ ವಸ್ತುಗಳನ್ನ ಇಲ್ಲಿ ನೀವು ನೋಡಬಹುದು. ಇಷ್ಟು ಕಡಿಮೆಗೆ ಅಂದ್ರೆ ಬರೀ ಮೂರು ರೂಪಾಯಿಂದನೂ ಕೂಡ ನಿಮ್ಗೆ ಇಲ್ಲಿ ಸಿಗ್ತಾ ಇದೆ ಫ್ರೆಂಡ್ಸ್. ಸ್ಟೀಲ್ ಐಟಮ್ಸ್ಗಳು, ಪ್ಲಾಸ್ಟಿಕ್ ಐಟಮ್ಸ್ಗಳು, ಚಾಪೆಗಳು, ಮ್ಯಾಟ್ಗಳು, ಕ್ಲೀನಿಂಗ್ ಐಟಮ್ಸ್ಗಳು, ಕಿಚನ್ ಐಟಮ್ಸ್ಗಳು, ತಿಂಡಿ ಪ್ಲೇಟ್ಸ್ಗಳು, ಹಾಗೆ ನಿಮಗೆ ಕ್ಲಿಪ್ ಐಟಮ್ಸ್ಗಳು, ಬುಟ್ಟಿ ಐಟಮ್ಸ್ಗಳು, ಮಾಪ್ಗಳು, ಮನೆಗೆ ಬೇಕಾಗಿರುವಂತ ಕಂಪ್ಲೀಟ್ ಎ ಟು ಝೆಡ್ ಐಟಮ್ಸ್ಗಳು ಅದರಲ್ಲೂ ಕೂಡ ನಿಮ್ಗೆ ಹೋಲ್ಸೇಲ್ ಪ್ರೈಸಸ್ ಅಲ್ಲಿ ನಿಮ್ಗೆ ಇಷ್ಟು ಕಡಿಮೆ ಬೆಲೆಯಲ್ಲಿ ಸಿಗ್ತಾ ಇದೆ ಅಂದ್ರೆ ಈ ಒಂದು ಜಾಗದಲ್ಲಿ ಮಾತ್ರ ಅಂತಾನೆ ಹೇಳ್ಬಹುದು. ಹಾಗೆ ನಿಮ್ಗೆ ಇವಾಗ ನೀವು ನಾನು ನಿಮ್ಗೆ ತೋರಿಸ್ತಾ ಇರೋದು ಓನ್ಲಿ ಫಾರ್ ಸ್ಯಾಂಪಲ್ ಕಲೆಕ್ಷನ್ಸ್ ಗಳು. ಸೊ ನೀವು ಡೈರೆಕ್ಟ್ ಆಗಿ ವಿಸಿಟ್ ಮಾಡಿದ್ರೆ ಇನ್ನೂ ಒಳ್ಳೆ ಕಲೆಕ್ಷನ್ಸ್ ಗಳನ್ನ ನೋಡಬಹುದು. ಹಾಗೆ ನಿಮ್ಗೆ ಏನೇ ಐಟಮ್ಸ್ ಗಳು ಬೇಕಾದ್ರೂ ಕೂಡ ವಿಡಿಯೋ ಕಾಲ್ ಆಪ್ಷನ್ಸ್ ಇರುತ್ತೆ. ಹಾಗೆ ನಿಮ್ಗೆ ಕೊರಿಯರ್ ಆಪ್ಷನ್ಸ್ ಕೂಡ ನಿಮ್ಗೆ ವರ್ಲ್ಡ್ ವೈಡ್ ಶಿಪ್ಸ್ ಕೂಡ ಕೊಟ್ಟಿದ್ದಾರೆ ಫ್ರೆಂಡ್ಸ್. ಇನ್ನು ಈ ಒಂದು ಲೊಕೇಶನ್ ಎಲ್ಲಿ ಬರುತ್ತೆ ಅನ್ನೋದು ಕೂಡ ನೀವು ನೋಡ್ತಾ ಇದ್ರೆ ಖಂಡಿತವಾಗ್ಲೂ ಹೇಳ್ತೀನಿ, ಇದು ಚಿಕ್ಕಪೇಟ್ ಮೆಟ್ರೋ ಸ್ಟೇಷನ್ ರೋಡ್ ಇದೆಯಲ್ವಾ, ಈ ಮೆಟ್ರೋ ಸ್ಟೇಷನ್ ರೋಡ್ ಅಲ್ಲಿ ನೀವು ಬ್ಯಾಕ್ ಸೈಡ್ ಅಂದ್ರೆ ಇದು ಫ್ಲೈ ಓವರ್ ರೋಡ್ ಇದೆಯಲ್ವಾ, ಈ ಫ್ಲೈ ಓವರ್ ರೋಡ್ ನೀವು ಬರ್ಬೇಕಾಗುತ್ತೆ. ಅಂದ್ರೆ ಸ್ಟ್ರೈಟ್ ಹೋಗ್ಬೇಡಿ, ಮೆಟ್ರೋ ಸ್ಟೇಷನ್ ಹಿಂದಾಗ ಹಿಂದೆ ಬನ್ನಿ. ಅಂದ್ರೆ ಹಿಂದಕ್ಕೆ ಬಂದ್ರೆ ನೀವು ಇಲ್ಲಿ ನೀವು ನೋಡಬಹುದು ಮೆಟ್ರೋ ಬೇಕರಿ ಅಂತ ಇದೆ, ಹಾಗೆ ಎಂ ಜೆ ಮೆಟಲ್ಸ್ ಅಂತ ಇದೆ. ಈ ಒಂದು ಲೇನ್ ನಲ್ಲಿ ಹೋಗ್ಬೇಕಾಗುತ್ತೆ. ಈ ಲೇನ್ ಏನಂತ ಹೇಳ್ತಾರೆ ಅಂದ್ರೆ Jolly Mohalla Masjid Road ಅಂತಾನು ಕೂಡ ಕರೀತಾರೆ ಫ್ರೆಂಡ್ಸ್. ಇವನ್ ನಾನು ನಿಮ್ಗೆ ಹೇಳಿದಿನಲ್ವಾ, ಅಂದ್ರೆ ಮೆಟ್ರೋ ಸ್ಟೇಷನ್ ಇಂದ ಹಿಂದ್ಗಡೆಗೆ ಬಂದ್ರೆ ನಿಮ್ಗೆ ಫ್ಲೈ ಓವರ್ ರೋಡ್ ಅಂತ ಹೇಳ್ಬೋದು. ಹಾಗೆ ಎಂ ಜೆ ಮೆಟಲ್ಸ್, ಹಾಗೆ ಎಂ ಎಸ್ ಬೇಕರಿ ಅಂತ ಏನ್ ಹೇಳಿದೆ, ಆ ಬೇಕರಿ ಮಿಡ್ಲಲ್ಲಿ ಬರುವಂತ ಲೇನ್ ಅಲ್ಲಿ ಫುಲ್ ಸ್ಟ್ರೈಟ್ ಬರ್ಬೇಕಾಗುತ್ತೆ. ಇವಾಗ ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ ನೋಡಿ, ಲೆಫ್ಟ್ ಹ್ಯಾಂಡ್ ಸೈಡ್ ಅಲ್ಲಿ ನಾನು ನಿಮಗೆ ತೋರಿಸ್ತೀನಿ. ಆ ಒಂದು ಲೊಕೇಶನ್ ಅಲ್ಲಿ ನೀವು ಲೆಫ್ಟ್ ತಗೊಳ್ಬೇಕಾಗುತ್ತೆ, ಅಲ್ಲಿವರೆಗೂ ಫುಲ್ ಸ್ಟ್ರೈಟ್ ಆಗಿ ನೀವು ಬರ್ಬೇಕಾಗುತ್ತೆ. ಸೊ ಇವಾಗ ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ ನೋಡಿ, ಪ್ರತಿ ಒಂದು ಕೂಡ. ಇವಾಗ ನಾನು ಏನಕ್ಕೆ ಈ ತರ ಸ್ಲೋ ಮೋಷನ್ ನಾನು ತಗೊಂಡ್ ಬಂದಿದ್ದೀನಿ ಅಂದ್ರೆ, ಇಲ್ಲಿ ನಿಮ್ಗೆ ನೋಡ್ತಾ ಇರ್ಬೋದು ಬ್ಲೂ ಕಲರ್ ಬಾಕ್ಸ್ ಕಾಣ್ತಾ ಇದೆ ಅಲ್ವಾ, ಈ ಬ್ಲೂ ಕಲರ್ ಬಾಕ್ಸ್ ನಿಮಗೆ ಲ್ಯಾಂಡ್ ಮಾರ್ಕ್ ಆಗಿರುತ್ತೆ. ಸೊ ಹಾಗೆ ನಿಮ್ಗೆ ಸ್ಟ್ರೈಟ್ ಅಲ್ಲಿ ನೀವು ನೋಡ್ಬೋದು, ಅಂದ್ರೆ ರೈಟ್ ಹ್ಯಾಂಡ್ ಸೈಡ್ ಅಲ್ಲಿ ನಿಮ್ಗೆ ಇಲ್ಲಿ ಸ್ಟೀಲ್ ಐಟಮ್ಸ್ ಇರುವಂತ ಶಾಪ್ಗಳು ನಿಮ್ಗೆ ಸಿಗುತ್ತೆ. ಇದರ ಆಪೋಸಿಟ್ ಅಲ್ಲಿ ಲೇನು, ಈ ಒಂದು ಲೇನ್ ಅಲ್ಲಿ ಕೆ ಪಿ ಲೇನ್ ಅಂತಾನು ಕೂಡ ಕರೀತಾರಂತೆ. ಸೊ ಈ ಒಂದು ಲೇನ್ ಅಲ್ಲಿ ಫುಲ್ ಸ್ಟ್ರೈಟ್ ನೀವು ಬಂದ್ರೆ ನಿಮ್ಗೆ ಡೆಡ್ ಎಂಡ್ ರೈಟ್ ಅಲ್ಲೇ ನಿಮಗೆ ಸಿಗುವಂತದ್ದು. ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ ನೋಡಿ, ROMEX PRODUCTS ಅಂತ ತುಂಬಾ ಒಳ್ಳೆ ಕಲೆಕ್ಷನ್ಸ್ ಗಳಿರುತ್ತೆ. ಸೊ ತುಂಬಾನೇ ಕಡಿಮೆ ಪ್ರೈಸಸ್ ಅಲ್ಲಿ ಸಿಗ್ತಾ ಇದೆ. ಸೊ ಬನ್ನಿ ಫ್ರೆಂಡ್ಸ್, ಇವಾಗ ಕಲೆಕ್ಷನ್ಸ್ ಗಳನ್ನ ನೋಡ್ಕೊಂಡ್ ಬಂದ್ಬಿಡೋಣ.
ಹಾಯ್ ಸರ್, ನಮಸ್ತೆ.
ನಮಸ್ತೆ.
ಸೊ ಹೇಳಿ ಸರ್, ನಿಮ್ಮ ಒಂದು ಶಾಪ್ ಡೀಟೇಲ್ಸ್ ಹೇಳ್ಬಿಡಿ.
ಇದು ROMEX PRODUCTS Jolly Mohalla Masjid Road ಕೆ ಪಕ್ಕ, ಮಸ್ಜಿದ್ ಪಕ್ಕ ಐತೆ.
ಓಕೆ,
ಓನ್ಲಿ ಫಾರ್ ಹೋಲ್ಸೇಲ್.
ಪೂರ್ತಿ ಹೋಲ್ಸೇಲ್. ನಿಮ್ಮ ಹತ್ರ ಏನೇನು ಸಿಗುತ್ತೆ?
ಹೋಲ್ಸೇಲ್ ಅಲ್ಲಾನೆ ಕಿಚನ್ ವೇರ್ ಐಟಮ್ ಸಿಕ್ಕೈತೆ.
Kitchen ware, cutlery items, plastic items ಎಲ್ಲಾನು ಕೂಡ ಕಂಪ್ಲೀಟ್ ಆಗಿ ಹೋಲ್ಸೇಲ್ ಅಲ್ಲಿ ಮಾತ್ರ ಸಿಗುತ್ತೆ.
ಹಾಂ
ಸೊ ರಿಟೇಲ್ ಆಪ್ಷನ್ಸ್ ಇರೋದೇ ಇಲ್ಲ, ರಿಟೇಲ್ ಆಪ್ಷನ್ಸ್ ಇರೋದೇ ಇಲ್ಲ.
ಹಾಂ, ಒಂದು ಇಲ್ವಾ ಇಲ್ವಾ
ಸೊ ಮಿನಿಮಮ್ ಹೋಲ್ಸೇಲ್ ಆದ್ರೆ ಡೈರೆಕ್ಟ್ ವಿಸಿಟ್ ಮಾಡಿದ್ರೆ ಎಷ್ಟು ತಗೊಳ್ಬೇಕಾಗುತ್ತೆ?
ಇಯರ್ ಸೈಜ್ ಅಷ್ಟೇನೆ ತಗೊಳ್ತಾರೆ.
ಎಷ್ಟಾದ್ರೂ ತಗೊಳ್ಬಹುದು.
ಹಾಂ
ಒಟ್ನಲ್ಲಿ ಮಿನಿಮಮ್ ಅಂಗಡಿಗಳಿಗೆ, ಶಾಪ್ಗಳಿಗೆ ಬೇಕಾಗಿರೋರು ಇಲ್ಲಿ ಬಂದು ತಗೊಳ್ಬಹುದು.
ಹಾಂ, ಡಜನ್ ಡಜನ್ ತಗೊಳ್ಳ, ಇದು ಲೂಸ್ ಕೊಡಲ್ಲ.
ಡಜನ್ ಡಜನ್ ಲೂಸ್ ಎಲ್ಲ ಕೊಡೋದಿಲ್ಲ, ಪ್ಯಾಕೆಟ್ ಪ್ಯಾಕೆಟ್ ಇರುತ್ತೆ.
ಲೂಸ್ ಹಾಂ, ಪ್ಯಾಕೆಟ್ ಪ್ಯಾಕೆಟ್
ಓಕೆ, ಸ್ಟಾರ್ಟಿಂಗ್ ಏನ್ ಪ್ರೈಸ್ ಇಂದ ಶುರು ಆಗುತ್ತೆ ಸರ್?
ಮೂರು ರೂಪಾಯಿ ಸ್ಟಾರ್ಟಿಂಗ್.
ಮೂರು ರೂಪಾಯಿಂದನೂ?
ಹಾಂ, ಮೂರು ರೂಪಾಯಿದು starting ಐತೆ ಅಮ್ಮ.
Super sir, wow, super. So collections ಗಳನ್ನ ತೋರಿಸಿ ಸರ್. ಫಸ್ಟ್ ನಿಮ್ಮ ಶಾಪ್ ಡೀಟೇಲ್ಸ್ ಹೇಳ್ಬಿಡಿ. ಈಗ ಒಂದು ಟೈಮಿಂಗ್ಸ್ ಹೇಳಿದೆ, ಶಾಪ್ ಡೀಟೇಲ್ಸ್ ಹೇಳಿದ್ರಿ, ಟೈಮಿಂಗ್ಸ್ ಹೇಳ್ಬಿಡಿ.
ಬೆಳಗ್ಗೆ ಎಂಟೂವರೆಗೆ ಸಾಯಂಕಾಲ ಎಂಟೂವರೆ.
ಸ್ಟಾರ್ಟ್ ಆಗುತ್ತೆ. ಇನ್ನು ಆನ್ಲೈನ್ ಫೆಸಿಲಿಟಿ ಯಾವ ರೀತಿ ಇರುತ್ತೆ?
ಆನ್ಲೈನ್ ಫೆಸಿಲಿಟಿ ಟ್ರಾನ್ಸ್ಪೋರ್ಟ್ಗೆ ಹಾಕ್ತೀನಿ, ಆಲ್ರೆಡಿ ಹೇಳಿ ಟ್ರಾನ್ಸ್ಪೋರ್ಟ್ಗೆ ಹಾಕ್ತೀನಿ.
ಎಲ್ಲಿ ಬೇಕಾದ್ರೂ ಕೂಡ ಟ್ರಾನ್ಸ್ಪೋರ್ಟ್ ಇದ್ದೇ ಇರುತ್ತೆ ಅಲ್ವಾ?
ಹಾಂ, ಓನ್ಲಿ ಫಾರ್ ಟ್ರಾನ್ಸ್ಪೋರ್ಟ್ಗೆ. ಹಾಂ,
ಓಕೆ ಸರ್, ಇವಾಗ ಕಲೆಕ್ಷನ್ಸ್ ಗಳನ್ನ ತೋರಿಸ್ಬಿಡಿ ಸರ್.
ಹ್ಞೂ, ಟ್ರಾನ್ಸ್ಪೋರ್ಟ್ಗೆ ಹಾಕ್ತೀನಿ.
ಆಲ್ ಓವರ್ ಕರ್ನಾಟಕ ಇರುತ್ತೆ ಟ್ರಾನ್ಸ್ಪೋರ್ಟ್.
ಹಾಂ, ಈ ಥರನೇ ಮೂರು ಪೀಸ್ ಸೆಟ್ ಬರುತ್ತೆ.
ಹ್ಮ್
ಓನ್ಲಿ ಇಪ್ಪತ್ತು ರೂಪಾಯಿ ಪೀಸ್, ಅರವತ್ತು ರೂಪಾಯಿ ಸೆಟ್.
ಈಚ್ ಒನ್ ಇಪ್ಪತ್ತು ರೂಪಾಯಿ.
ಹಾಂ, ಅರವತ್ತು ರೂಪಾಯಿ ಪೂರ್ತಿ ಸೆಟ್.
ಓಕೆ, ಹಾ
ಅರವತ್ತು ರೂಪಾಯಿದು ಐತೆ. ಇಪ್ಪತ್ತು ಇಪ್ಪತ್ತೈದು ಪೀಸ್, ಎಪ್ಪತ್ತೈದು ಸೆಟ್ ಫುಲ್ ಅಬಿ.
ಹ್ಮ್ ಸೆವೆಂಟಿ ಫೈವ್.
ಹಾಂ, ಸೆವೆಂಟಿ ಫೈವ್.
ಹಾ,
ಇದು ಮಾಫ್ ಬರುತ್ತೆ ಐವತ್ತೆರಡು ರೂಪಾಯಿ ವಿತ್ ಸ್ಟಿಕ್.
ಹ್ಮ್ ವಿತ್ ಸ್ಟಿಕ್ ಐವತ್ತೆರಡು. ಸೊ ಇದ್ರಲ್ಲಿ ಕಲರ್ ಇರೋದಕ್ಕೆ ವೈಟ್ ಇದ್ರೆ
ಹಾಂ, ಐವತ್ತು. ವೈಟ್ ಎಪ್ಪತ್ತೈದು ಬರುತ್ತೆ, ನೂರ ಇಪ್ಪತ್ತು ಬರುತ್ತೆ, ತೊಂಬತ್ತು ರೂಪಾಯಿ.
ಹಾ ಹ್ಮ್ ಅದ್ ಕ್ವಾಲಿಟಿ ವೈಸ್ ಮೇಲೆ ಡಿಪೆಂಡ್ ಆಗ್ಬಿಡತ್ತೆ.
ಹಾಂ, ಕ್ವಾಲಿಟಿ ಮೇಲೆ, ಹಾಂ, ಕ್ವಾಲಿಟಿ ಮೇಲೆ ರೇಟ್ ಐತೆ ಅಮ್ಮ.
ಓಕೆ, ಸೂಪರ್ ಸರ್, ಒಳ್ಳೊಳ್ಳೆ ಕಲೆಕ್ಷನ್ಸ್ ಗಳನ್ನ ಇಟ್ಟಿದ್ದೀರಾ.
ಇಲ್ಲ, ಮೊನ್ನೆ ಐವತ್ತು ರೂಪಾಯಿ.
ಇದು ಪೂರ್ತಿ.
ಹಾಂ, ಪೂರ್ತಿ ವಿತ್ ಸ್ಟಿಕ್ ಐವತ್ತು ರೂಪಾಯಿ.
ಓಕೆ,
ಮಾಪ್ನಲ್ಲಿ ಇಪ್ಪತ್ತು ವೆರೈಟಿ ಸಿಕ್ಕತ್ತೆ.
ಹಾ
ಈ ಥರ ಸ್ಟ್ಯಾಂಡ್ ಸಿಕ್ಕತ್ತಮ್ಮ.
ಹ್ಮ್
ಇದು ಫ್ಯಾನ್ಸಿ ಸ್ಟ್ಯಾಂಡ್.
ಹಾ ಇದು ಏನಕ್ಕೆ ಯೂಸ್ ಆಗುತ್ತೆ ಸರ್ ಇದು?
ಇದು ಪೆನ್, ಟೂತ್ ಬ್ರಷ್.
ಈಗ ತೆಗೀರಿ ಹೀಗೆ.
ಹಾಂ
ಹಾ, ಟೂತ್ ಬ್ರಷ್ ಹಾಗೆ ಪೆನ್ ಸ್ಟ್ಯಾಂಡ್ಸ್ ಆ ತರ ಎಲ್ಲಾನು ಕೂಡ ಯೂಸ್ ಮಾಡಬಹುದು.
ಹಾಂ, ಈ ಥರ ವೈಫರ್ ಐತೆ, ನಲ್ವತ್ತು ರೂಪಾಯಿ ಪೂರ್ತಿ ಸೆಟ್, ಓನ್ಲಿ ನಲ್ವತ್ತು ರೂಪಾಯಿ.
ನೀವು ಯಾವ ರೀತಿ ಮಲ್ಟಿ ಆಗಿ ಯೂಸ್ ಮಾಡ್ಬೋದು. ಹಾ ಹ್ಮ್ ವೈಪರ್ ಓನ್ಲಿ ನಲ್ವತ್ತು ರೂಪಾಯಿ.
ಹಾಂ, ಇದು ಪೆಪ್ಪರ್ ಸಾಲ್ಟ್ ಐತೆ ಏಳು ರೂಪಾಯಿ, ಅದು ಎಂಬತ್ನಾಲ್ಕು ಡಜನ್.
ವಾವ್, ಪೆಪ್ಪರ್ ಸಾಲ್ಟ್ ಇದು.
ಹಾಂ, ಪೆಪ್ಪರ್ ಸಾಲ್ಟ್ ಐತೆ.
ಹಾ ಹ್ಮ್ ಇದೆಲ್ಲ ಎಷ್ಟಾಗುತ್ತೆ?
ಇದು ಗ್ರೀನ್ ಪೇಡ್ ಐತೆ ಇಪ್ಪತ್ತೆಂಟು, ಇಪ್ಪತ್ತೆಂಟಮ್ಮ.
ಎಷ್ಟಿದೆ ಟೋಟಲ್ ಅದರಲ್ಲಿ?
ಹತ್ತು ಪೀಸ್ ಐತೆ, ಇಪ್ಪತ್ತೆಂಟು.
ಹತ್ತು ಪೀಸ್ಗೆ ಇಪ್ಪತ್ತೆಂಟು.
ಹಾಂ, ಇಪ್ಪತ್ತೆಂಟು.
Super sir.
ಹಾಂ, ಈ ಥರ ಐತೆ ಸಮ್ಕಿನ್ ಆರು ನಲವತ್ತೈದು ಓನ್ಲಿ.
ಹಾ, ಫುಲ್ ಸೆಟ್ಗೆನೆ.
ಹಾಂ, ಫುಲ್ ಸೆಟ್ಗೆ ನಲವತ್ತೈದು.
ಅಬ್ಬಾ, ಸೂಪರ್.
ಹಾಂ, ಇದು ಫಸ್ಟ್ ಕ್ವಾಲಿಟಿ ಬರುತ್ತೆ ಇದು ಅರವತ್ತು ರೂಪಾಯಿ.
ಹಾ, ಅರವತ್ತು ರೂಪಾಯಿ.
ಹಾಂ, ಹನ್ನೆರಡು ಪೀಸ್ ಬರುತ್ತೆ ಅರವತ್ತು ರೂಪಾಯಿ, ಐದು ರೂಪಾಯಿ ಪೀಸ್ ಬರುತ್ತೆ ಅಮ್ಮ.
ಸೂಪರ್ ಸೂಪರ್, ತುಂಬಾ ಒಳ್ಳೆ ಕಲೆಕ್ಷನ್ಸ್ಗಳು, ಸಖತ್ತಾಗಿದೆ.
ಹಾಂ, ಈ ಥರ ಕಿಚನ್ ಡಸ್ಟ್ಬಿನ್ ಬರುತ್ತೆ.
ಹಾ,
ಹಾಂ, ಓನ್ಲಿ ಐವತ್ತೈದು.
ಐವತ್ತೈದು ರೂಪಾಯಿ ಇಷ್ಟು ಶಾರ್ಟ್ಸ್ಗೆ.
ಹಾಂ, ಓನ್ಲಿ ಐವತ್ತು. ಹಾಂ,
ಓಕೆ, ಇದರಲ್ಲಿ ಬಿಗ್ ಸೈಜ್ ಆದ್ರೆ?
ಬಿಗ್ ಸೈಜ್ ಎಂಬತ್ತ ಐದು ಬರುತ್ತೆ, ನೂರ ಇಪ್ಪತ್ತು, ನೂರ ನಲವತ್ತೈದು, ಕ್ವಾಲಿಟಿ ಮೇಲೆ ರೇಟ್ ಐತೆ ಅಮ್ಮ.
ಹ್ಮ್ ಹ್ಮ್ ಓಕೆ,
ಹ್ಞೂ, ಈ ತರ ಪುಟ್ಟಿ ಬರುತ್ತೆ, ಈ ತರ ಪುಟ್ಟಿ ಬರುತ್ತೆ, ಈ ತರ ಪುಟ್ಟಿ ಬರುತ್ತೆ.
ಹ್ಮ್ ಹ್ಮ್
ಪ್ಲಾಸ್ಟಿಕ್ ಇದು ಏಳು ರೂಪಾಯಿದು ಬರುತ್ತೆ, ಎಂಟು ರೂಪಾಯಿದು ಬರುತ್ತೆ.
ಹ್ಮ್ ಓಕೆ.
ಇದು ಟ್ರೇ ಎಲ್ಲ ಸಿಗ್ದು ಇದು ದೊಡ್ಡದು ಬರುತ್ತೆ, ಎಲ್ಲ ಸೈಜ್ ಸಿಕ್ಕತ್ತೆ.
ಓಕೆ. ಹ್ಮ್
ಇದು ತೊಂಬತ್ತಾರು ಹನ್ನೆರಡು ಪೀಸ್ಗೆ.
ಹ್ಮ್ ಹ್ಮ್
ಇದು
ಸೊ ಇದು ಕ್ವಾಲಿಟಿ ಸ್ವಲ್ಪ ಡಿಫ್ರೆಂಟ್ ಆಗಿದೆ ಅಲ್ಲ ಸರ್ ಇದು?
ಹಾ ಇದು ಒಳ್ಳೆ ಕ್ವಾಲಿಟಿ ಐತೆಮ್ಮ.
ಇದು ಹಾ ನೈಸ್ ಒನ್, ತುಂಬಾ ಚೆನ್ನಾಗಿದೆ.
ಹ್ಮ್ ಹಾ ಹನ್ನೆರಡು ಪೀಸ್ ಐತೆ, ತೊಂಬತ್ತಾರು.
ಇದ್ರಲ್ಲಿ ಎಷ್ಟಿರುತ್ತೆ ಪೀಸ್? ತೊಂಬತ್ತಾರು ರೂಪಾಯಿ ಇದು.
ಹಾ ಎಂಟು ರೂಪಾಯಿ ಪೀಸ್ ಐತೆ.
ಓಕೆ, ಹಾ, ಸೂಪರ್.
ಅದು ಎರಡು ಪೀಸ್ ಬರುತ್ತೆ ಎಪ್ಪತ್ತೈದು.
ಟ್ರೇ. ಹ್ಮ್ ಎರಡ್ ಪೀಸ್ ಇದ್ರೆ.
ಹಾ ಇದು ಫ್ರಿಜ್, ಇದು ಫ್ರಿಜ್ಗೆ ಕಲರ್ ಹಾಕ್ತೀನ ಒಳಗಡೆ ಹಾಕಿ.
ಹ್ಮ್ ಯಾ ಯಾವ ರೀತಿ ಇದು? ಹಾ, ಒಳಗಡೆ ಹೀಗೆ. ಹಾ, ಕವರ್ ಇದು.
ಹಾ ಹಾ ಓನ್ಲಿ ಅರವತ್ತು ರೂಪಾಯಿ.
ನೈಸ್ ಒನ್ ಸರ್, ಚೆನ್ನಾಗಿದೆ ಇದು. ಎಷ್ಟು ಪೀಸ್ ಬರುತ್ತೆ ಸರ್ ಇದು?
ಹಾ
ತ್ರೀ ಲೇಯರ್ಗೂ ಬರುತ್ತಾ?
ಇದು ಜಾಸ್ತಿ ಬರುತ್ತೆ, ಇದು ಮೂರು ಮೀಟರ್ ನಾಲ್ಕು ಮೀಟರ್ ಬರುತ್ತೆ.
ನಾಲ್ಕು ಮೀಟರ್.
ಹಾ ಓನ್ಲಿ ಅರ ಓನ್ಲಿ ಅರವತ್ತು ರೂಪಾಯಿ,
ಸೂಪರ್ ಸರ್, ತುಂಬಾ ಚೆನ್ನಾಗಿದೆ. ಇದ್ರಲ್ಲೂ ಕೂಡ ನೀವು ನೋಡ್ಬೋದು ಫ್ರೆಂಡ್ಸ್. ಇದರಲ್ಲಿ ಎಷ್ಟು ಸರ್ ಅಂದ್ರೆ ಅರವತ್ತು ರೂಪಾಯಿಗೆ ನೋಡಿ.
ಅರವತ್ತು ರೂಪಾಯಿ ಅಮ್ಮ.
ನಿಮ್ಗೆ ಇನ್ನು ಕಲರ್ ಆಪ್ಷನ್ಸ್ ನೋಡೋದಾದ್ರೆ ಸುಮಾರು ಕಲರ್ಸ್ ಗಳು ಸಿಗುತ್ತೆ ಫ್ರೆಂಡ್ಸ್ ಇಲ್ಲಿ. ಸೊ ನೆಕ್ಸ್ಟ್ ಬೌಲ್ಗಳು.
ಈ ಥರ ದೊಡ್ಡದು ದೊಡ್ಡದು ಬಾಲ್ ಬರುತ್ತೆ. ಹಾ ಇದು ಮೂರು ರೂಪಾಯಿದು ಸ್ಟಾರ್ಟ್ ಐತೆ, ಸಿಗ್ದು ಮೂರು ರೂಪಾಯಿ ಈ ತರ.
ಹ್ಮ್ ಹಾ ಹ್ಮ್ ಪ್ಲಾಸ್ಟಿಕ್.
ಇದು ಮೂರು ರೂಪಾಯಿ. ಹಾ ಇನ್ನೊಂದು ಸ್ವಲ್ಪ ದೊಡ್ಡದು ನಾಲ್ಕು ರೂಪಾಯಿದು ಬರುತ್ತೆ, ಇದು ಎಂಟು ರೂಪಾಯಿದು ಬರುತ್ತೆ.
ಹ್ಮ್
ಇದು ಕಲರ್ ಕಲರ್ ಏಳು ರೂಪಾಯಿ ಪೀಸ್ ಬರುತ್ತೆ.
ಓಕೆ.
ಇನ್ನೊಂದು ದೊಡ್ಡದು ಹದಿನಾಲ್ಕು ರೂಪಾಯಿ ಪೀಸ್ ಬರುತ್ತೆ.
ಹಾ, ಫಸ್ಟ್ ಕ್ವಾಲಿಟಿನಾ?
ಆ ಫಸ್ಟ್ ಕ್ವಾಲಿಟಿ, ಫೈನ್ ಕ್ವಾಲಿಟಿ.
ಹ್ಮ್
ಇದ್ರ ಪೆನ್ ಸ್ಟ್ಯಾಂಡ್ ಬರುತ್ತೆ, pen stand, brush stand only ಏಳುವರೆ.
ಹ್ಮ್ ಹ್ಮ್
ಇದ್ರ ಜಗ್ ಬರುತ್ತೆ ಅರವತ್ತೈದು ಬರುತ್ತೆ, ಎಪ್ಪತ್ತೈದು ಫುಲ್ ಕ್ವಾಲಿಟಿ ಇದು ಎಪ್ಪತ್ತೈದು.
ಹ್ಮ್ ಹ್ಮ್ ಗ್ಲಾಸ್ ಟೈಪ್
ಹಾ ಗ್ಲಾಸ್ ಟೈಪ್ ಎಪ್ಪತ್ತೈದು ಬರುತ್ತೆ. ಇದು ಓನ್ಲಿ ಹತ್ತು ರೂಪಾಯಿ.
ten rupees each one.
ಹಾ ಹಾ ಟೆನ್ ರುಪೀಸ್.
ಓಕೆ.
ಇದು ಇಪ್ಪತ್ತು ರೂಪಾಯಿ.
ಹ್ಮ್ ವಿತ್ ಸ್ಟ್ಯಾಂಡಾ?
ಹಾ ವಿತ್ ಸ್ಟ್ಯಾಂಡ್. ಇದು ಕ್ಲಿಪ್ ಕ್ಲಿಪ್ ಹದ್ ಹದಿನೈದು ರೂಪಾಯಿದು ಸ್ಟಾರ್ಟ್ ಐತೆ, ಇಪ್ಪತ್ತು ರೂಪಾಯಿದು.
ಓಕೆ. ಡಜನ್.
ಹಾ ಡಜನ್ ಇದು ಇಪ್ಪತ್ತು ರೂಪಾಯಿ.
ಹ್ಮ್ ಫಸ್ಟ್ ಕ್ವಾಲಿಟಿ, ಸೆಕೆಂಡ್ ಕ್ವಾಲಿಟಿ ಮೇಲೆ Fine ಕ್ವಾಲಿಟಿ.
ನಿಮ್ಮ fine quality, first quality. ಹಾ ಇಪ್ಪತ್ತು ರೂಪಾಯಿ.
ಸೂಪರ್.
ಹ್ಮ್ ಇದು ರಸಿ ಐತೆ, ಏಳು ರೂಪಾಯಿದು ಸ್ಟಾರ್ಟ್ ಐತೆ, ಮೂವತ್ತು ರೂಪಾಯಿದು.
ಹ್ಮ್
ಇದ್ರ ಚೈನಾ ಬರುತ್ತೆ ನಲ್ವತ್ತೆರಡು ದೊಡ್ಡದು.
ಹ್ಮ್ ಓಕೆ.
ಹ್ಮ್ ಬರ ಇದು ಸಿಂಕ್ ಸಿಂಕ್ ಬ್ರಷ್ ಬರುತ್ತೆ.
Sink clean
only first quality ಹನ್ನೆರಡು ರೂಪಾಯಿ piece.
each one twelve rupees.
ಹಾ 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 ಹನ್ನೆರಡು ರೂಪಾಯಿ ಪೀಸ್.
Superb.
ಇದು ಇಪ್ಪತ್ತ್ಮೂರು ಕಾರ್ಪೆಟ್.
ಹ್ಮ್ ಕಾರ್ಪೆಟ್ದು.
ಹಾ ಕಾರ್ ಕ್ಲೀನ್ ಮಾಡೋದು ಇಪ್ಪತ್ತ್ಮೂರು.
ಹ್ಮ್ ಹ್ಮ್
ಅದು ಬಟ್ಟೆ ಇದು ಬ್ರಷ್ ಬರುತ್ತೆ ಹತ್ತು ರೂಪಾಯಿ.
ಹ್ಮ್ Ten rupees each one.
ಹಾ Only ten rupees.
Superb sir.
ಹಾ ಇಪ್ಪತ್ತು ರೂಪಾಯಿಗೆ ಹೋಗುತ್ತೆ first, only ten rupees. Ten rupees ಐತೆ, ಹದಿನಾಲ್ಕು ರೂಪಾಯಿದು ಐತೆ, ಇಪ್ಪತ್ತು ರೂಪಾಯಿದು ಐತೆ, ಮೂವತ್ತೈದು ಐತೆ, ಇಪ್ಪತ್ತೈದು ಐತೆ.
ಹ್ಮ್ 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 ಹ್ಮ್
ಇದು ಬ್ರಷ್ ನಲ್ಲಿ ಮಾ ಇಪ್ಪತ್ತು ವೆರೈಟಿ ಐತೆ.
Twenty varieties.
ಹಾ ಟ್ವೆಂಟಿ ವೆರೈಟಿ ಇದು.
Nice one.
ಅದು ಡಸ್ಟ್ ಕ್ಲೀನರ್ ಓನ್ಲಿ ಅರವತ್ತು ರೂಪಾಯಿ ವಿತ್ ಸ್ಟಿಕ್.
ಹಾ, ವಿತ್ ಸ್ಟಿಕ್.
ಹಾ ಅರವತ್ತು ರೂಪಾಯಿ.
ಹ್ಮ್
ಇದ್ರ ಪ್ಲೇಟ್ ಬರುತ್ತೆ ಅರವತ್ತೈದು.
ಹ್ಮ್
ಅದು ಕಿಚನ್ ವೈಪರ್ ಬರುತ್ತೆ ಹದಿನೈದು ರೂಪಾಯಿ ಓನ್ಲಿ.
ಹ್ಮ್ ಹದಿನೈದು ರೂಪಾಯಿ.
ಹಾ ಓನ್ಲಿ ಹದಿನೈದು ರೂಪಾಯಿ ಅಮ್ಮ.
ಓಕೆ.
ಹ್ಮ್ ಈ ತರ ಬ್ರಷ್ ಬರುತ್ತೆ ಹೆವಿದು ಮೂವತ್ತೈದು.
ಹ್ಮ್ ಫಸ್ಟ್ ಕ್ವಾಲಿಟಿ.
ಹಾ ಫಸ್ಟ್ ಕ್ವಾಲಿಟಿ ಮೂವತ್ತೈದು ಬರುತ್ತೆ.
ಹ್ಮ್
ಇದರ ಬಾದ ಕಿಚನ್ ಸಿಗ್ದು ಸಿಗ್ದು ಐಟಮ್ ಬರುತ್ತೆ, ಕೆಂಚಿ ಇದು ರೂಮ್ ಸ್ಪ್ರೇ ಬಿ ಬರುತ್ತೆ.
ಹ್ಮ್ ಹ್ಮ್ ಸ್ಪ್ರೇ
ಓನ್ಲಿ ಅರವತ್ತು ರೂಪಾಯಿ. ಹಾ, ಓನ್ಲಿ ಅರವತ್ತು ರೂಪಾಯಿ.
ಓನ್ಲಿ ಅರವತ್ತು ರೂಪಾಯಿ.
ಹಾ, ಓನ್ಲಿ ಅರವತ್ತು ರೂಪಾಯಿ ಅಮ್ಮ.
ನೈಸ್ ಒನ್ ಸರ್, ತುಂಬಾ ಒಳ್ಳೊಳ್ಳೆ ಕಲೆಕ್ಷನ್ಸ್ ಗಳನ್ನ ಇಟ್ಟಿದ್ದೀರಾ.
ಈ ತರ ಈ ತರ ಬೇಬಿ ಟೂತ್ ಪಿಜನ್ ಕಂಪ್ನಿದು ಬರುತ್ತೆ.
ಹಾ,
ಓನ್ಲಿ ಏಳುವರೆ.
ಏಳುವರೆ ಈಚ್ ಒನ್.
ಹಾ ಇಪ್ ಹಾ ಹಾ ಇಪ್ಪತ್ತು ವೆರೈಟಿ ಐತೆ ಇದರಲ್ಲಿ.
ಯಾವ್ದಾದ್ರು ತಗೊಳ್ಳಿ ಏಳುವರೆ ರೂಪಾಯಿ. ಅಬ್ಬಬ್ಬಬ್ಬ, ಸೂಪರ್ಬ್.
ಹಾ, ಇಪ್ಪತ್ತು ವೆರೈಟಿ ಐತೆ. ಇದು ಮಗ್ ಮಗಳದ್ದು ಓನ್ಲಿ ಐದು ರೂಪಾಯಿ.
ಆ ಈ ತರ ಡಾಲ್ಸ್ ಗಳಿರುವಂತದ್ದು.
ಹಾ, ಐದು ರೂಪಾಯಿ ಓನ್ಲಿ, ಓನ್ಲಿ ಐದು ರೂಪಾಯಿ.
ಇದೆಲ್ಲ ಎಷ್ಟು? ಐದು ರೂಪಾಯಿ ಓನ್ಲಿ. ಸೊ ಇದು ಕೂಡ ಕ್ವಾಲಿಟಿ ಫಸ್ಟ್ ಕ್ವಾಲಿಟಿ ಇದೆಯಾ?
ಹಾ, ಫಸ್ಟ್ ಕ್ವಾಲಿಟಿ ಕ್ವಾಲಿಟಿ.
ಸೂಪರ್ಬ್.
ಈ ಥರ ಸೀಜರ್ ಬರುತ್ತೆ ನಲವತ್ತೈದು ಓನ್ಲಿ.
ಹಾ ಹ್ಮ್
ಇದು ದೊಡ್ಡದು ಬರುತ್ತೆ ಎಂಬತ್ತು ರೂಪಾಯಿ.
ಹ್ಮ್ Wow, super.
ಹಾಂ, ಇದು ಏಳು ಓವರ್ ಓನ್ಲಿ. ಹಾ ಹಾ, ಈಚ್ ಒನ್ ವುಡನ್ದು ಬರುತ್ತೆ, ಫುಲ್ ಬ್ಲೇಡ್ ಬರುತ್ತೆ, ಓನ್ಲಿ ಏಳು ಓವರ್.
ಏಳುವರೆ ಈಚ್ ಒನ್. ಹ್ಮ್ ಸೂಪರ್ಬ್ ಸರ್, ಒಳ್ಳೊಳ್ಳೆ ಕಲೆಕ್ಷನ್ಸ್ ಗಳಿರುತ್ತೆ ತುಂಬಾನೇ. ಬಟ್ ಇಲ್ಲಿ ಬಲ್ಕ್ ಕ್ವಾಂಟಿಟಿಯಲ್ಲಿ ತಗೊಳ್ಬೇಕಾಗುತ್ತೆ ಫ್ರೆಂಡ್ಸ್ ನೀವು.
ಇದು ಹದಿಮೂರು ರೂಪಾಯಿ ಪೀಸ್ ಓನ್ಲಿ.
ಓಕೆ, ಹಾ, ನೈಸ್ ಒನ್, ತುಂಬಾ ಚೆನ್ನಾಗಿದೆ, ಬಿಗ್ ಸೈಜು.
ಹಾ, Big size.
ಹ್ಮ್ ನೋಡಿ.
ನೇಲ್ ಕಟರ್ನಲ್ಲಿ ಹತ್ತು ವೆರೈಟಿ ಐತೆ. ಹದಿನೈದು ರೂಪಾಯಿದು ಸ್ಟಾರ್ಟ್ ಐತೆ ಅಮ್ಮ, ಮೂವತ್ತು ರೂಪಾಯಿ ತಕ್ಕ.
ಓಕೆ. ಹ್ಮ್ ಓಕೆ, ಹಾ
ಹ್ಞೂ, ಇದು ಲೆಟರ್ ಐತೆ, ಹದಿನೆಂಟು ರೂಪಾಯಿದು ಐತೆ, ಮೂವತ್ತು ರೂಪಾಯಿದು ಐತೆ, ನಲವತ್ತೈದು ಐತೆ.
ಹಾ ಹ್ಮ್
ಇದು ಮಕ್ಕಳದ್ದು ಸಿಪ್ಪರ್ ಐತೆ.
ಹ್ಮ್ ಆ ಸಿಪ್ಪರ್ ಟೈಪ್ ಅಲ್ಲಿ ನಿಮ್ಮ ಹತ್ರ ಇದು ಓನ್ಲಿ ಮೂವತ್ತೈದು.
ಹಾಂ, ಓನ್ಲಿ ಮೂವತ್ತೈದು. ಹಾಂ, ಓನ್ಲಿ.
ಇದಕ್ಕಿಂತ ಸ್ಮಾಲ್ ಸೈಜ್ ಸಿಗುತ್ತೆ ನಿಮ್ಮ ಹತ್ರ?
ಹಾಂ, ಸಿಗ್ ಸಿಗುತ್ತೆ ಅಮ್ಮ, ಮೂವತ್ತು ರೂಪಾಯಿದು.
ಓಕೆ, ಹಾ ಹಾ
ಇದು ಪಿನ್, ಇದು ಸೇಫ್ಟಿ.
ಹಾ ಸೇಫ್ಟಿ ಪಿನ್ಸ್.
ಹಾಂ, ಸೇಫ್ಟಿ ಪಿನ್ ನೂರು ಪೀಸ್ ಬರುತ್ತೆ, ಓನ್ಲಿ ನೂರ ಎಪ್ಪತ್ತು ರೂಪಾಯಿ.
ಹಾ ಹಾ ನೂರ ಎಪ್ಪತ್ತು ರೂಪಾಯಿ.
ಹಾಂ, ನೂರು ಪೀಸ್ಗೆ ನೂರ ಎಪ್ಪತ್ತು ರೂಪಾಯಿ.
ಓಕೆ, ಎಷ್ಟಾಗುತ್ತೆ ಸರ್ ಡಜನ್ ತಗೊಳ್ಳೋದಾದ್ರೆ? ಅಂದ್ರೆ ಸಿಂಗಲ್ ಪೀಸ್ ಅಂದ್ರೆ ಇವಾಗ ಐದೈದು ರೂಪಾಯಿ ಕೊಟ್ಟು ನಾವು ಶಾಪಲ್ಲಿ ತಗೊಂತೀವಿ, ಸೇಲ್ ಮಾಡ್ಕೊಳ್ಬಹುದು.
ಹಾಂ, ಐದು ಐವತ್ತು ರೂಪಾಯಿ ಸೆಲ್ ಮಾಡು. ಹಾಂ, ಎರಡು ರೂಪಾಯಿ ಸಿಕ್ಕತ್ತೆ ಬರುತ್ತೆ ಅಷ್ಟು.
ಅಂದ್ರೆ ಮೂರು ರೂಪಾಯಿ ನಮ್ಗೆ ನಾವು ತಗೊಂತೀವಿ, ಎರಡು ರೂಪಾಯಿ ಸೇಲ್ ಎಕ್ಸ್ಟ್ರಾ ನಮ್ಗೆ ತಗೊಳ್ಬಹುದು.
ನೇ ಮೂರು ರೂಪಾಯಿ ಲಾಭ ಐತೆನಾ, ಎರಡು ರೂಪಾಯಿ ಬರುತ್ತೆ.
ಓ, ಎರಡು ರೂಪಾಯಿ ನಾವು ತಗೊಳ್ಳೋದು, ಮೂರು ರೂಪಾಯಿ ಲಾಭ ತಗೊಳ್ಳೋದು.
ಹಾಂ ಹಾಂ,
Wow, nice one.
ಈ ಥರ ಬರುತ್ತಮ್ಮ. ಇದು ಪಕ್ಕಾಡ ಇಪ್ಪತ್ತು ರೂಪಾಯಿ ಪೀಸ್.
ಹಾ, ಇಕ್ಲಾ. ಹಾ ಹ್ಮ್
ಹ್ಮ್, ಇಕ್ಲ ಇಪ್ಪತ್ತು ರೂಪಾಯಿ ಪೀಸ್. ಇದು ಈ ತರ ಐತೆ.
ಹ್ಮ್ ಇದೆಲ್ಲ ಏನಂತಾರೆ?
ಇದು ಇಪ್ಪತ್ ಇಪ್ಪತ್ತು ಹತ್ತು ವೆರೈಟಿ ಐತೆ.
ಅಲ್ಲ, ಏನಿದು?
ಇದು ಸೇವಿಂಗ್ ಸೇವಿಂಗ್ ಸೋಪ್.
ಓ, ಶೇವಿಂಗ್ ಪ್ಲಾಸ್ಟಿಕ್ ಟೈಪ್ ಅಲ್ಲಿ.
ಹಾ ಹಾ, ಇದು ಏನೇ ಮೂರು ರೂಪಾಯಿದು ಸ್ಟಾರ್ಟ್ ಐತೆ.
ಓಕೆ, ಹಾ ಹಾ ಮೂರು ರೂಪಾಯಿಂದಾನು.
ಹಾ, ಮೂರು ರೂಪಾಯಿದು ಸ್ಟಾರ್ಟ್ ಐತೆ, ನಲ್ವತ್ತು ರೂಪಾಯಿದು ಐತೆ.
ಹ್ಮ್ ಓಕೆ, ಇದೆಲ್ಲ ಅರ್ಶಿನ ಕುಂಕುಮಕ್ಕೆ ಹಾಕುವಂತ ಡಬ್ಬಿಗಳು.
ಹಾ, ಇದು ಡಬ್ಬಿ ಇದು. ಹಾ ಮಾ, ಹಾ, ಇದು ಹೇಗೆ ಬೀಟರ್ ಐತೆ ಹನ್ನೆರಡು ರೂಪಾಯಿದು.
ಹ್ಮ್ ಹ್ಮ್ ಹ್ಮ್
ಇದೊಂದು ದೊಡ್ಡದು ಬರತ್ತೆ ಈ ತರ.
ಹ್ಮ್ ಹ್ಮ್
ಇದು ಹದಿನಾರು ರೂಪಾಯಿದು ಐತೆ. ಈ ತರ ಕುಂಕುಮ ಬಟ್ಲು ಐತೆ.
ಕುಂಕುಮದ ಬಟ್ಲು. ಹಾ, ಎಷ್ಟಾಗುತ್ತೆ ಇದೆಲ್ಲ?
ಹಾ, ಹನ್ನೆರಡು ರೂಪಾಯಿದು. ಹಾ, ಇದು ಹದಿನೈದು ರೂಪಾಯಿದು ಸ್ಟೀಲ್ದು, ಪ್ಯೂರ್ ಸ್ಟೀಲ್.
ಹನ್ನೆರಡು ರೂಪಾಯಿ ಇದೆ. ಓಕೆ, ಹಾ ಹಾ ಅಂದ್ರೆ ಅದು ಪ್ಯೂರ್ ಸ್ಟೀಲ್.
ಹಾ, ಈ ತರ ಐತೆ.
ಓಕೆ, ಹಾ
ಇದು ಉದ್ಬತ್ತಿ ಸ್ಟ್ಯಾಂಡ್ ಐತೆ, ಏಳು ರೂಪಾಯಿದು ಐತೆ, ಆರು ರೂಪಾಯಿದು ಐತೆ, ಎಂಟು ರೂಪಾಯಿದು ಐತೆ.
ಹಾ ಹ್ಮ್ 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 ಓಕೆ, ಇದ್ರಲ್ಲೇ ಗೋಲ್ಡ್ ಮತ್ತೆ ಕಾಪರ್ ಟೈಪ್ ಅಲ್ಲಿ ಸು ನೋಡ್ಬೋದು ನೀವು.
ಇದು ಗೋಲ್ಡ್ ಕಲರ್ ಐತೆ, ಹನ್ನೆರಡು ರೂಪಾಯಿದು ಐತೆ. ಹಾ,
ಕಾಪರ್ ಟೈಪ್ ಅಲ್ಲಿ ಕೂಡ ಸಿಗುತ್ತೆ ನಿಮ್ಗೆ ಇಲ್ಲಿ.
ಇದು ಐದು.
ಸ್ಪೂನ್ಸ್
ಹಾ, ಅರವತ್ತು ಐವತ್ತು ರೂಪಾಯಿ ಪೂರ್ತಿ ಡಜನ್.
ಇದ್ರಲ್ಲಿ ಹನ್ನೆರಡು ಇರತ್ತೆ, ಐವತ್ತು ರೂಪಾಯಿ ಅಂತ ನೋಡಿ.
ಹಾ, ಹನ್ನೆರಡು ಐವತ್ತು ರೂಪಾಯಿ ಓನ್ಲಿ. ಹಾಂ,
ಹನ್ನೆರಡು ಇರತ್ತೆ, ಐವತ್ತು ರೂಪಾಯಿ ಇದ್ರಲ್ಲಿ ನೋಡಿ ನಿಮ್ಗೆ. ಇದ್ರಲ್ಲಿ ಇದು ಐವತ್ತು ರೂಪಾಯಿ, ಇದು ಆರು ಇರತ್ತೆ, ಆರು ಇರುತ್ತೆ ನೋಡಿ.
ಇದು ಐವತ್ತು ರೂಪಾಯಿ. ಹಾಂ, ಆರಕ್ಕೆ ಐವತ್ತಕ್ಕೆ. ಹಾಂ,
ಯಾಕಂದ್ರೆ ಈ ಡಿಸೈನ್ಸ್ ಇರುತ್ತಲ್ವಾ, ಸೊ ಅದಕ್ಕೋಸ್ಕರ.
ಡಿಸೈನ್ ಮೂರ್
ಪ್ಲೈನ್ ಇರೋದಾದ್ರೆ ಹಿಂಗೆ, ಇದಾದ್ರೆ ಫುಲ್ ನಿಮಗೆ ಅರವತ್ತು ರೂಪಾಯಿ ಇರುತ್ತೆ.
ಹ್ಮ್, ಮೂರ್ ತರ ಡಿಸೈನ್ ಐತೆ.
ತುಂಬಾ ಚೆನ್ನಾಗಿದೆ ಕ್ವಾಲಿಟಿ ವೈಸ್ ಅಲ್ಲಿ, ತುಂಬಾನೇ ಅದು ತಿಕ್ಕಾಗಿದೆ ಕೂಡ.
ಈ ತರ ಐತೆ.
ಹಾ.
Only nine rupees.
Nine rupees each one.
ಹಾ.
ಓಕೆ.
ಇದು ಐತೆ ನೈನ್ ರುಪೀಸ್.
ವಾವ್, ನೋಡಿ ಒಳ್ಳೊಳ್ಳೆ ಕ್ವಾಲಿಟಿ ಇರುತ್ತೆ ನಿಮ್ಗೆ. ಇಲ್ಲಿ ಫಸ್ಟ್ ಕ್ವಾಲಿಟಿನೂ ಕೂಡ ಸಿಗುತ್ತೆ ಸರ್. ಇದರಲ್ಲಿ ಒಂದು ಮೀಡಿಯಂ ಕ್ವಾಲಿಟಿ ನಿಮ್ಮ ಹತ್ರ ಸಿಗುತ್ತಾ?
ಮೀಡಿಯಂ ಕ್ವಾಲಿಟಿ ಸಿಕ್ಕತ್ತೆ, ಫೈನ್ ಕ್ವಾಲಿಟಿ ಸಿಕ್ಕತ್ತೆ, ಎರಡು.
ಫೈನ್ ಕ್ವಾಲಿಟಿನೇ ಜಾಸ್ತಿ ಇರುವಂತದಲ್ವಾ? ಓಕೆ, ಹಾ.
ಈ ತರ ಐತೆ ಆರು ರೂಪಾಯಿ ಪೀಸ್.
ಹಾ.
ಇದು ನೀರ್
ವಾಟರ್ಗೆ ಫಿಲ್ಟರ್, ಹಾ.
ನಲ್ಲಿ ಐತೆ, ಆರು ರೂಪಾಯಿದು ಐತೆ. ಇನ್ನೊಂದು ದೊಡ್ಡದು ಏನೇ ಏಳು ರೂಪಾಯಿದು ಐತೆ.
ಓಕೆ.
ಹಾ, ಇದು ಆ, ಬಟ್ಟೆ ಬಟ್ಟೆದು ಐತೆ, ನೀರ್ ಫಿಲ್ಟರ್.
ಹಾ.
ಏಳು ರೂಪಾಯಿ.
ಏಳು.
ಹಾ, ಏಳು. ಇದು ಓನ್ಲಿ ಹನ್ನೆರಡು ರೂಪಾಯಿ.
ಹನ್ನೆರಡು ರೂಪಾಯಿಗೆ ಇಷ್ಟು ದೊಡ್ಡದು ನೋಡಿ. ಇದು ಕೂಡ ಒಂದು ಆ, ಒಳ್ಳೆ ಫಸ್ಟ್ ಕ್ವಾಲಿಟಿ ಇರೋದು.
ಒಂದ್ ಪೀಸ್ ಒಂದ್ ಪೀಸ್ ಹನ್ನೆರಡು ರೂಪಾಯಿ ಅದು.
ಸಖತ್ತಾಗಿದೆ ಸರ್, ತುಂಬಾ ಚೆನ್ನಾಗಿದೆ. ಯಾಕಂದ್ರೆ ಇಷ್ಟು ಕಡಿಮೆ ಪ್ರೈಸ್ ಅಲ್ಲಿ ಎಲ್ಲೂ ಕೂಡ ಸಿಗೋದಿಲ್ಲ.
ಈ ತರ ರೋಲರ್ ಕೊಮ್ ಐತೆ.
ಹಾ.
ಐವತ್ತು ರೂಪಾಯಿ ಓನ್ಲಿ.
ಇದೆಲ್ಲ.
ಹಾ, ಓನ್ಲಿ ಐವತ್ತು ರೂಪಾಯಿ. ಇನ್ನೊಂದು ದೊಡ್ಡದು ಬರುತ್ತೆ.
ಎಷ್ಟು ಚೆನ್ನಾಗಿದೆ ನೋಡಿ. ಇದ್ರಲ್ಲೂ ಕೂಡ ನಿಮ್ಗೆ ಒಂದು ಕಲರ್ ಆಪ್ಷನ್ಸ್ ಕೂಡ ಇರುತ್ತೆ ಫ್ರೆಂಡ್ಸ್, ನೋಡ್ಬೋದು ನೀವು.
ಇದು ಐವತ್ತೈದು ಬರುತ್ತೆ.
ಕ್ವಾಲಿಟಿ ಎಷ್ಟಿರುತ್ತೆ ನೋಡಿ.
ಈ ತರ.
ವಾವ್, ಇದೆಲ್ಲ ಐವತ್ತೈದು ರೂಪಾಯಿ, ತುಂಬಾನೇ ಚೆನ್ನಾಗಿದೆ ನೋಡಿ.
ಐವತ್ತೈದು. ಸ್ಪ್ರೇ ಬಾಟಲ್ ಬರುತ್ತೆ, ಹನ್ನೆರಡು ರೂಪಾಯಿ ಅದು ಓನ್ಲಿ.
ಹ್ಮ್ ಓಕೆ.
ಈ ತರ ಜ್ಯೂಸರ್ ಐತೆ, ಇದು ಟೂತ್ ಪಿಕ್ ಐತೆ.
ಟೂತ್ ಪಿಕ್ ಎಲ್ಲ ಎಷ್ಟಾಗ್ಬೋದು?
ಏಳು ರೂಪಾಯಿದು ಸ್ಟಾರ್ಟ್ ಐತೆ.
ಏಳು ರೂಪಾಯಿಂದ ಶುರು.
ಏಳು, ಇಪ್ಪತ್ತು, ಹದಿನೈದು.
ಏ, ಅದು ಪೀಸ್ ಎಷ್ಟಿರುತ್ತೆ ಸರ್ ಅದು ಮಿನಿಮಮ್?
ಹನ್ನೆರಡು ಪೀಸ್ ಬರುತ್ತೆ. ಇನ್ ನಲಿ ಪೀಸ್ ನಲಿ ಪೀಸ್ ಗೊತ್ತಿಲ್ಲ, ಅಷ್ಟು ಬರುತ್ತೆ.
ಇದರಲ್ಲಿ ಓಕೆ, ಇದ್ರಲ್ಲೆಲ್ಲ ನೋಡ್ಬೋದು ಐವತ್ ಪೀಸ್ ಅಂತೂ ಮಿನಿಮಮ್ ಇದ್ದೇ ಇರುತ್ತೆ ಇದ್ರಲ್ಲಿ.
ಏಳು ರೂಪಾಯಿದು ಐವತ್ತು ಪೀಸ್ ಬರುತ್ತೆ ಬರುತ್ತೆ. ಹ್ಮ್.
ಸೊ ಈ ತರ ದೊಡ್ಡ ಸೈಜ್ ಆದ್ರೆ ಇದ್ರಲ್ಲಿ ಒಂದು ಹಂಡ್ರೆಡ್ ಪೀಸಸ್ ಇದ್ದೇ ಇರುತ್ತೆ ಅಲ್ವಾ?
ಹಂಡ್ರೆಡ್ ಮೇಲೆ ಐತೆ ಅಮ್ಮ.
ಹಂಡ್ರೆಡ್ ಮೇಲೆ ಇರುತ್ತಾ? ಓಕೆ.
ಹಂಡ್ರೆಡ್ ಮೇಲೆ ಐತೆ. ಇದು ಈ ತರ ಡಬ್ಬಿ ವುಡನ್ ಕೊನೆ.
ಹಾ. ಬಡ್ಸ್ ಅಲ್ಲಿ, ಹಾ.
ಓನ್ಲಿ ಹತ್ತು ರೂಪಾಯಿ.
ಹತ್ತು ರೂಪಾಯಿ. ಇದು ಕೂಡ ಕ್ವಾಲಿಟಿ ಹೇಗಿರುತ್ತೆ?
ಹಾ, quality.
ಚೆನ್ನಾಗಿರುತ್ತಾ?
ಹತ್ತು ರೂಪಾಯಿದು ಐತೆ ಇದು, ಓನ್ಲಿ ಫಾರ್ ನಾಲ್ಕು ರೂಪಾಯಿ.
ನಾಲ್ಕು ರೂಪಾಯಿ. ಆ, ನೋಡಿ, ಇದು ಸ್ಮಾಲ್ ಸೈಜ್.
ಹಾ, ನಾಲ್ಕು ರೂಪಾಯಿ. ಸ್ಮಾಲ್ ಸೈಜ್ ನಾಲ್ಕು ರೂಪಾಯಿ.
ಹ್ಮ್ ಹ್ಮ್ ಹ್ಮ್
ಇನ್ನೊಂದು ಇಪ್ಪತ್ತು ರೂಪಾಯಿದು ಕ್ವಾಲಿಟಿದು ಇರುತ್ತೆ ಇದು.
ವಾವ್.
ಟಿವಿ ಕಂಪ್ನಿದು.
ಹಾ.
ಫುಲ್ ಕ್ವಾಲಿಟಿ ಇಪ್ಪತ್ತು ರೂಪಾಯಿ ಪೀಸ್.
ಓಕೆ ಓಕೆ.
ಇದು ಹನ್ನೆರಡು ರೂಪಾಯಿದು ಐತೆ.
ಹ್ಮ್
ಇದು ಚಾಪರ್ ಬರುತ್ತೆ.
ಚಾಪರ್ಸ್.
ಓನ್ಲಿ ಅರವತ್ತೈದು, ಅರವತ್ತೈದು, ಎಪ್ಪತ್ತು ರೂಪಾಯಿ. ಆ, ದೊಡ್ಡದು ಬರುತ್ತೆ ನೂರ ಹತ್ತು.
ಹ್ಮ್
ಸೈಜ್ ಮೇಲೆ ರೇಟ್ ಐತೆ.
ಓಕೆ, ಸೈಜಸ್ ಗಳ ಮೇಲೆ ಡಿಪೆಂಡ್ಸ್ ಆಗುತ್ತೆ. ಇನ್ನು ಜಗ್ಗಳಾದ್ರೆ?
ಜಗಿ ಪ್ರಿಂಟ್ ಬರುತ್ತೆ, ಓನ್ಲಿ ಇಪ್ಪತ್ತು ರೂಪಾಯಿ.
ಇಪ್ಪತ್ತು ರೂಪಾಯಿ ಇರೋದು ಪ್ರಿಂಟ್ ಈ ಸೈಜ್.
ಹಾ. ಈ ಸೈಜ್.
ಸೊ ಇದಕ್ಕಿಂತ ಸ್ಮಾಲ್ ಆದ್ರೆ?
ಹನ್ನೆರಡು ರೂಪಾಯಿ ಫಸ್ಟ್ ಕ್ವಾಲಿಟಿ ಬರುತ್ತೆ, ಸೇಮ್ ಸೈಜ್ ಬರುತ್ತೆ.
ಹ್ಮ್.
ಹನ್ನೆರಡು ರೂಪಾಯಿ ಅದು.
ಓ, ಹನ್ನೆರಡು ರೂಪಾಯಿ, ಸೂಪರ್.
ಗೋಡಂಬಿ ಐತೆ.
ಹಾ.
ಆಮೇಲೆ ತೋ- ತೋರಿಸ್ತೀನಿ.
ಓಕೆ.
ಇದು ಐವತ್ತೈದು ಸ್ಟಾರ್ಟ್ ಐತೆ.
ಲಂಚ್ ಬಾಕ್ಸ್.
ಹಾ, lunch
so ಇದರಲ್ಲಿ ವಿತ್ ನಿಮ್ಗೆ ಒಂದು ಸ್ಮಾಲ್ ಇರುತ್ತೆ, ಮತ್ತೆ ಎರಡು ನಿಮ್ಗೆ ಸ್ಪೂನ್ಸ್ ಸಹ ಇರುತ್ತೆ. ಇದೆಲ್ಲಾನು ಕೂಡ ಒಂದು ಪ್ಲಾಸ್ಟಿಕ್, ಬಟ್ ಚೆನ್ನಾಗಿದೆ, ಕ್ವಾಲಿಟಿ ತುಂಬಾ ಚೆನ್ನಾಗಿದೆ ಇದು.
ಐದು ಸ್ಟಾರ್ಟ್ ಐತೆ, ಎಪ್ಪತ್ತೈದು ಲಾಸ್ಟ್.
ಎಪ್ಪತ್ತೈದು ಲಾಸ್ಟ್ ಇರುತ್ತೆ.
ಈ ತರ.
ಅದು ಇದ್ರಲ್ಲಿ ನಿಮ್ಗೆ ಅದು ಪ್ಲೈನ್ ಇತ್ತು, ಇದು ಕಲರ್ ಇರುತ್ತೆ. ಮಕ್ಕಳುಗಳಿಗೆಲ್ಲ ಈ ತರ ಒಂದು ಲಂಚ್ ಬಾಕ್ಸ್ ಗಳು ಬೇಕು ಅನ್ನೋರು, ಸೊ ಚೆನ್ನಾಗಿರುವಂತದ್ದು ಪ್ಲಾಸ್ಟಿಕ್, ಫಸ್ಟ್ ಕ್ವಾಲಿಟಿ ಇರುವಂತದ್ದು. ಇದು ಎಪ್ಪತ್ತೈದು ರೂಪಾಯಿ ಅಲ್ವಾ ಸರ್?
ನಲವತ್ತೈದು ಸ್ಟಾರ್ಟ್ ಐತೆ, ಅರವತ್ತೈದು.
ಅರವತ್ತೈದು ಲಾಸ್ಟ್.
ಅರವತ್ತೈದು ಲಾಸ್ಟ್.
ಓಕೆ, ನೋಡಿ ಎಷ್ಟು ಇರುತ್ತೆ ಅವ್ರ ಹತ್ರ, ಕ್ವಾಲಿಟಿಯಲ್ಲಿ ಎಷ್ಟಿರುತ್ತೆ. ನಿಮ್ ಕ್ವಾಂಟಿಟಿ ತುಂಬಾನೇ ಸಿಗುತ್ತೆ ಇಲ್ಲಿ.
ಈ ತರ ಎಲ್ಲ ಸಾಬೂನ್ ಸಾಬೂನ್ ಬಾಕ್ಸ್ ಇರುತ್ತೆ.
ಬಾಕ್ಸ್.
ಆರು ರೂಪಾಯಿದು ಸ್ಟಾರ್ಟ್ ಐತೆ.
ಆರು ರೂಪಾಯಿಂದ.
ಹನ್ನೆರಡು ರೂಪಾಯಿದು ಇದು ಡಜನ್ ಪ್ಯಾಕೆ ಹನ್ನೆರಡು ರೂಪಾಯಿದು.
ಓಕೆ.
ಇನ್ನು ಸೂಪರ್ವೇನ್ ಕಂಪ್ನಿದು ಐತೆ, ಹನ್ನೆರಡು ರೂಪಾಯಿದು ಸ್ಟಾರ್ಟ್ ಐತೆ, ಮೂವತ್ತೈದು ಲಾಸ್ಟ್ ವೆರೈಟಿ ಲಾಸ್ಟ್ ಮೂವತ್ತೈದು ರೂಪಾಯಿ.
ಹ್ಮ್ ಹ್ಮ್ ಮೂವತ್ತೈದಕ್ಕೆ ಲಾಸ್ಟ್ ಸ್ಟಾರ್ಟ್. ಆರು ರೂಪಾಯಿಂದ ಮೂವತ್ತೈದು ರೂಪಾಯಿವರೆಗೂ ಕೂಡ ನೀವು ಒಂದು ಸೋಪ್ ಬಾಕ್ಸ್ ಗಳನ್ನ ಸುಮಾರು ವೆರೈಟೀಸ್ ಗಳನ್ನ ನೋಡ್ಬೋದು.
ಈ ತರ ಡಬಲ್ ಟಾಯ್ಲೆಟ್ ಬ್ರಷ್ ಬರುತ್ತೆ, ಓನ್ಲಿ ಇಪ್ಪತ್ತು ರೂಪಾಯಿ.
ಹಾ, ಇಪ್ಪತ್ತು ರೂಪಾಯಿ ಇಷ್ಟೇ.
ಹಾ, ಓನ್ಲಿ ಇಪ್ಪತ್ತು ರೂಪಾಯಿ ಅಮ್ಮ.
ಆ, ನೋಡಿ ಎಷ್ಟಿದಾವೆ ನೋಡ್ತಾ ಇರ್ಬೋದು ನೀವು ಸುಮಾರು.
ಈ ತರ ಸಿಂಗಲ್ ಸಿಂಗಲ್ ಬರುತ್ತೆ ಹದ್ ಹದಿನೆಂಟು ರೂಪಾಯಿ
ಹಾ, ಎರಡು ರೂಪಾಯಿ ಡಿಫ್ರೆನ್ಸ್ ಅಷ್ಟೇ.
ಅಷ್ಟೇ, ಎರಡು ರೂಪಾಯಿ ಡಿಫ್ರೆನ್ಸ್.
ಹ್ಮ್ ಓಕೆ. ಹಾ
ಇದು ಫುಲ್ ಹೆವಿ ಬರುತ್ತೆ ಈ ತರ, ಓನ್ಲಿ ನಲ್ವತ್ತು.
ಹಾ, ಕ್ವಾಲಿಟಿ ವೈಸ್ ತುಂಬಾ ಚೆನ್ನಾಗಿರತ್ತೆ.
ಹಾ, ನಲವತ್ತೈದು.
ನಲ್ವತ್ತೈದು ರೂಪಾಯಿ.
ಹಾ, ಎರಡು ಫೀಟ್ ಬರುತ್ತೆ, ಓನ್ಲಿ ನಲ್ವತ್ತೈದು.
ಓಕೆ.
ಈ ತರ ಬರುತ್ತೆ ಫಸ್ಟ್ ಕ್ವಾಲಿಟಿದು ಮೂವತ್ತೈದು.
ಹಾ, ಮೂವತ್ತೈದು ರೂಪಾಯಿ.
ಹಾ, ಮೂವತ್ತು ರೂಪಾಯಿದು ಇದು.
ಹ್ಮ್ ನೋಡಿ ಚೆನ್ನಾಗಿದೆ ಇದು ಕೂಡ.
ಎಲ್ಲ ಕ್ವಾಲಿಟಿ ಮೇಲೆ ರೇಟ್ ಐತೆ.
ಎಲ್ಲ ಏನಂದ್ರೆ ನೀವು ಯಾವ ರೀತಿ ನೀವು ತಗೊಳ್ತೀರಾ ಫ್ರೆಂಡ್ಸ್ ಅದ್ರ ಮೇಲೆ ಡಿಫ್ರೆನ್ಸ್ ಇರತ್ತೆ, ಪ್ರೈಸಸ್ ವೇರಿ ಆಗುತ್ತೆ.
ಈ ತರ ಡಸ್ಟ್ ಕ್ಲೀನರ್, ಫ್ಯಾನ್ ಕ್ಲೀನ್ ಇದು ಹತ್ತು ಅಡಿ ದೊಡ್ಡದು ಐತೆ.
ಹೌದು. ಹಾ, ಒಂದು ಓಪನ್ ಪೀಸ್ ತೋರಿಸಿ ಸರ್ ಅದು.
ಇದು ಸ್ಟಿಕ್ ಹತ್ತು ಅಡಿ.
ಸೊ ಈಗ ಫ್ಯಾನ್ ಕ್ಲೀನ್ ಮಾಡ್ಬೇಕಾದ್ರೆ ಎಲ್ಲ ನೀವು ಯಾವ ರೀತಿ ಯೂಸ್ ಮಾಡ್ತೀರಾ ಅನ್ನೋದಕ್ಕೆ ಇದೊಂದು ಎಕ್ಸಾಂಪಲ್ ನಾವು ನಿಮ್ಗೆ ತೋರಿಸ್ತಾ ಇದೀನಿ ಫ್ರೆಂಡ್ಸ್. ತುಂಬಾನೇ ಚೆನ್ನಾಗಿರತ್ತೆ.
ಹ್ಮ್ ಇದು ಹತ್ತು ಅಡಿ ದೊಡ್ಡದು ಬರುತ್ತೆ.
ಟೆನ್ ಫೀಟ್ ಬರತ್ತಂತೆ ನೋಡಿ ಇದು.
ಇದು ಹತ್ತು ಅಡಿ ಬರುತ್ತೆ ದೊಡ್ಡದು.
ಹ್ಮ್
ಇದು ಅನ್ಬ್ರೇಕಬಲ್ ಐತೆ.
ವಾವ್.
ಹಾ, ಅನ್ಬ್ರೇಕಬಲ್ ಇದು.
ಹ್ಮ್
ಏನು ಯೂಸ್ ಮಾಡೋಕೆ ಮಾಡಿ.
Nice one. ಎಷ್ಟಾಗುತ್ತೆ ಸರ್ ಅದು?
ಎಂಬತ್ತು ರೂಪಾಯಿ.
ಎಂಬತ್ತು ರೂಪಾಯಿ. ಹಾ,
ಹಾ, ಈ ತರ ಬರುತ್ತೆ, ಓನ್ಲಿ ಅರವತ್ತೈದು.
ಇದೆಲ್ಲ ನೋಡಿ ಎಷ್ಟು ಕ್ವಾಲಿಟಿ ಎಷ್ಟು ಚೆನ್ನಾಗಿದೆ.
ಹಾ ಹಾ, ಓನ್ಲಿ ಅರವತ್ತು ರೂಪಾಯಿ.
ಇದು ಸಾಫ್ಟ್ ಇದೆ ನೋಡಿ. ಅರವತ್ತು ರೂಪಾಯಿ. ಇದು ಕೂಡ ಅದೇ ತರನ ಯೂಸ್ ಮಾಡೋದೇನಾ?
ಹ್ಮ್ ಹಾಮ, ಇದು ಪ್ಲೇಟ್ ಬರುತ್ತೆ, ಹದಿನೈದು ರೂಪಾಯಿದು ಸ್ಟಾರ್ಟ್ ಐತೆ.
ಹ್ಮ್ ಹ್ಮ್ ಹ್ಮ್
ಇದು ಎಂಟು ರೂಪಾಯಿ, ಇದು ಹದಿನೈದು ರೂಪಾಯಿ.
ಹ್ಮ್
ಇನ್ನೊಂದು ಚಿಕ್ಕದು ಬರುತ್ತೆ, ನಾಲ್ಕು ರೂಪಾಯಿದು ಐತೆ, ಎಂಟು ರೂಪಾಯಿದು ಐತೆ, ಇದು ಏಳು ರೂಪಾಯಿದು ಐತೆ.
ಓಕೆ. ಏಳು ರೂಪಾಯಿ.
ಹಾ, ಏಳು ರೂಪಾಯಿ.
ಹ್ಮ್
ಇದು ಒಂದು ಫುಲ್ ದೊಡ್ಡದು ಬರುತ್ತೆ,
ಹ್ಮ್
ಓನ್ಲಿ ಹದಿನೆಂಟು ರೂಪಾಯಿ.
ಇದು ಸಿಂಗಲ್ ಒಂದೇ ಒಂದ್ ಇರುತ್ತೆ, ಹದಿನೆಂಟು ರೂಪಾಯಿ.
ಹಾ, ಹದಿನೆಂಟು ರೂಪಾಯಿ.
ಹ್ಮ್
ಇದು ಹದಿನಾರು ರೂಪಾಯಿದು ಐತೆ,
ಹ್ಮ್
ಹನ್ನೆರಡು ರೂಪಾಯಿದು ಐತೆ. ಇದು ಇದು ಸೆಕೆಂಡ್ ಕ್ವಾಲಿಟಿ ಬರುತ್ತೆ, ಎಂಟು ರೂಪಾಯಿದು ಬರುತ್ತೆ, ಏಳು ರೂಪಾಯಿದು ಬರುತ್ತೆ.
ಹ್ಮ್ ಓಕೆ ಓಕೆ.
ಇದು ಫಸ್ಟ್ ಕ್ವಾಲಿಟಿ ಇದು ಬರುತ್ತೆ ಹದಿಮೂರು ರೂಪಾಯಿ, ಓನ್ಲಿ ಹದಿಮೂರು ರೂಪಾಯಿ.
ಹದಿಮೂರು ರೂಪಾಯಿ.
ಮೂವತ್ತು ರೂಪಾಯಿಗೆ ಸೇಲ್ ಆಗತ್ತೆ.
ಓಕೆ ಓಕೆ. ಹಾ, ಆರಾಮ್ಸೆ ಈಗ ಒಂದು ಶಾಪ್ ಇಟ್ಕೊಂಡಿರೋರಿಗೆ ಸೊ ಇಲ್ಲಿ ಏನ್ ತಗೊಳ್ತೀರ ಅದ್ರ ಡಬಲ್ ಅಲ್ಲಿ ತಗೊಳ್ಬೋದು.
ಹಾ, ಈ ತರ ಪೂಟಿ ಬರುತ್ತೆ, ಓನ್ಲಿ ಎಂಟು ರೂಪಾಯಿ.
ಎಂಟು ರೂಪಾಯಿ.
ಹಾ, ಇಪ್ಪತ್ತು ರೂಪಾಯಿಗೆ ಸೇಲ್ ಮಾಡು, ಓನ್ಲಿ ಎಂಟು ರೂಪಾಯಿ.
ಚೆನ್ನಾಗಿದೆ ನೋಡಿ, ಕ್ವಾಲಿಟಿ ವೈಸ್ ತುಂಬಾನೇ ಚೆನ್ನಾಗಿದೆ.
ಇದು can clean clean ಮಾಡೋದು ಐತೆ, ಅರವತ್ತು ರೂಪಾಯಿ.
ಹಾ, ಅರವತ್ತು ರೂಪಾಯಿ.
ಇಷ್ಟು ಕಡ್ಡಿ ಬರುತ್ತೆ, ಅರವತ್ತು ರೂಪಾಯಿ.
Nice one.
ಈ ತರ ಬರುತ್ತೆ ಬಾಡಿ ಬ್ರಷ್ ಮೂವತ್ತು ರೂಪಾಯಿ.
ಹಾ
ಇದು ರೌಂಡ್ ಬ್ರಷ್, ಟಾಯ್ಲೆಟ್ ಬ್ರಷ್ ಇಪ್ಪತ್ತೆಂಟು, ಇದು ಇಪ್ಪತ್ತೈದು, ಇದು ಐದು ರೂಪಾಯಿ ಬರುತ್ತೆ.
ಹ್ಮ್ ಹ್ಮ್ ಹ್ಮ್
ಇದು ನಲ್ಲಿ ಬರುತ್ತೆ ಎಂಟು ರೂಪಾಯಿ ಅದು.
ನಲ್ಲಿ.
ಹಾ, ನಲ್ಲಿ ಓನ್ಲಿ ಎಂಟು ರೂಪಾಯಿ ಅದು ಸ್ಟಾರ್ಟ್ ಐತೆ.
ಓಕೆ. ಹಾ
ಹಾ, ಇನ್ನಲ್ಲಿ ಮೂರು ವೆರೈಟಿ ಐತೆ, ಹದಿನೈದು ರೂಪಾಯಿದು ಐತೆ, ಐದು ರೂಪಾಯಿದು ಐತೆ, ಇದು ನಲ್ವತ್ತು ರೂಪಾಯಿ ಬರುತ್ತೆ.
ಹಾ ಹ್ಮ್ ಓಕೆ.
ಮೂರು ವೆರೈಟಿ ಐತೆ.
ಹಾ,
ಈ ತರ ಪೆನ್ ಓನ್ಲಿ ಹದಿನೆಂಟು ರೂಪಾಯಿ, fine quality.
Fine quality pen stand
ಹಾ, pen stand only ಹದಿನೆಂಟು ರೂಪಾಯಿ.
ಚೆನ್ನಾಗಿದೆ ಸರ್, ತುಂಬಾನೇ ಚೆನ್ನಾಗಿದೆ.
ಹ್ಮ್.